ಶಾಸ್ತ್ರಿ ನಗರ ಬಡಾವಣೆಯ ಗಣೇಶ್ ವಿಸರ್ಜನೆ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದು ಸನ್ಮಾನಿಸಿ ವೇದಿಕೆ ಮೇಲಿದ್ದ ಎಲ್ಲ ಹಿರಿಯರಿಗೂ ನಮಸ್ಕರಿಸಿ ಹಾಗೂ ಎಲ್ಲ ಈ ಬಡಾವಣೆಯ ಅಕ್ಕವರಿಗೆ, ಅಣ್ಣವರಿಗೆ ಹಾಗೂ ಹಿರಿಯರಿಗೆ ಎಲ್ಲರಿಗೆ ನನ್ನ ನಮಸ್ಕಾರ. ಇಲ್ಲಿ ಇವೆಲ್ಲ ಇವೆಂಟ್ಸ ಮತ್ತು ಎಲ್ಲರೂ ಭಾಗವಹಿಸಿದ್ದು ನೋಡಿದರೆ ಭಾಳ ಸಂತೋಷ ಆಯಿತು. ಯಾಕಂದರೆ ಈ ಸಲ ನೀವು ಈ ಟೈಪ್ ಪ್ರೈಸ್ ಕೊಟ್ಟರೆ ಮುಂದಿನ ಸಲ ಹೆಚ್ಚಿನ ಪ್ರಮಾಣದಾಗ ಭಾಗವಹಿಸ್ತಾರೆ ಅಂತೇಳಿ ನನಗೆ ಅನಿಸ್ತೈತೆ. ಎರಡನೇ ವರ್ಷ, ಮೂರನೇ ವರ್ಷ ಬಹುಶಃ ಇದು ಡಬಲ್. ಒಂದು ಒಳ್ಳೆಯ ಏರಿಯಾ ಅದ ಶಾಸ್ತ್ರಿ ನಗರ ಅದ. ಮತ್ತು ನಮ್ಮ ಹಿಂದಿನ ಶಾಸಕರು ಆಗಲಿ, ಸಿದ್ದು ನ್ಯಾಮಗೌಡರಾಗಲಿ, ಸಿದ್ದು ನ್ಯಾಮಗೌಡರು ನಮ್ಮ ರಾಜಕೀಯವಾಗಿ ಗುರುಗಳು, ಅವರು ನಮ್ಮ ಜಮಖಂಡಿಗೆ ಸಾಕಷ್ಟು ಕೆಲಸಗಳನ್ನು ಮಾಡ್ಯಾರ. ಅವು ಏನು ಒಂದು ಎರಡು ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ಜಮಖಂಡಿ ಒಂದು ಹಂತಕ್ಕೆ ಬರ್ಬೇಕಂದ್ರೆ, ಜಿಲ್ಲಾ ಲೆವೆಲ್ ಬರ್ಬೇಕಂದ್ರೆ ಒಂದು ಏನೋ ಎಲ್ಲ ಕಾರ್ಯಕ್ರಮನೂ ಭಾಳ ಕೆಲಸಗಳನ್ನು ಮಾಡ್ಯಾರ. ಅದರಂತೆಯೇ ಆನಂದ್ ನ್ಯಾಮಗೌಡರು ಸಾಕಷ್ಟು ಕೆಲಸ ಮಾಡ್ಯಾರ. ಅವ್ರ ಹಾದಿಯಲ್ಲಿ ನಾವು ಹೊಂಟೀವಿ. ಆದ್ರೆ ನಿಮ್ಮ ಏನೇ ಬಡಾವಣೆಯಲ್ಲಿ ಏನೇ ಕೆಲಸ ಕಾರ್ಯಗಳಿರಲಿ ನಾನು ಫಾಲೋಅಪ್ ಮಾಡ್ತೀನಿ. ನನಗೆ ನೀವು ಸ್ವಲ್ಪ ನೀವು ಫೋನ್ ಮುಖಾಂತರ ಆಗಲಿ, ನನ್ನ ಆಫೀಸಿಗೆ ಬಂದಾಗಲಿ ನನಗೆ ಹೇಳಿ. ಈ ಗಾರ್ಡನ್ ನಾನು ಸ್ವಚ್ಛ ಮಾಡಿಕೊಡ್ತೀನಿ. ಮತ್ತು ಅಲ್ಲಿ ಏನೇನು ನಾನು ಈಗ ಹೊಸದಾಗಿದ್ದೀನಿ, ಅಲ್ಲಿ ಏನು ಫಂಡ್ ಅದ, ಯಾವ ಟೈಪ್ ಅದ, ನಿಮ್ಮ ಗಾರ್ಡನ್ ಯಾವ ಟೈಪ್ ಏನು ಮಾಡೋಣ ಅಂತೇಳಿ ನಾವು ನೀವು ಕೂತ್ಕೊಂಡು ಮಾತಾಡ್ಕೊಂಡು ಮಾಡೋಣ. ಅದರಂತೆ ನಂದೊಂದು ನಿಮ್ಮಲ್ಲಿ ರಿಕ್ವೆಸ್ಟ್, ನಾನು ಒಂದು ಸಲ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿಕೊಡ್ತೀನಿ. ನೀವು 15 ದಿನಕ್ಕೋ ತಿಂಗಳಿಗೋ ಒಮ್ಮೆ ಒಂದು ಅರ್ಧ ತಾಸು ಇದಕ್ಕೆ ನೀವು ಎಲ್ಲರೂ ಟೈಮ್ ಕೊಟ್ರಿ ಅಂದ್ರೆ ಇದು ಭಾಳ ಸುಂದರವಾಗಿರ್ತೈತೆ. ಯಾಕಂದ್ರೆ ನಮ್ಮಲ್ಲಿ ಪ್ರಭಾತ್ ನಗರದಾಗ ನಂದ ವಾರ್ಡ್ ಅದು. ನಾನು ಅವ್ರಿಗೆ ಪಾಪ ಅಂದು ಹೇಳಿದ ಕೂಡಲೇ ಅವರೆಲ್ಲರೂ ಅದನ್ನು ಫಾಲೋಅಪ್ ಮಾಡಕತ್ತಾರ. ಮತ್ತು ಎಲ್ಲನೂ ಪ್ರತಿದಿನವೂ ನಗರಸಭೆಯಿಂದನೇ ಆಗ್ತೈತೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಜನರಲ್ಲಿನೂ ಒಂದಿಷ್ಟು ನಂಬುದು ಅನ್ನೋದು, ನೀವು ಇಲ್ಲಿ ಬಂದು ನೀವು ಒಂದು ಅರ್ಧ ತಾಸು ಕೆಲಸ ಮಾಡಿದ್ರಿ ಅಂದರೆ ಇದು ನಂಬುದು ಅನ್ನೋದು ನಿಮಗೆ ಬರ್ತೈತಿ. ಅದಕ್ಕೆ ನೀವು ನಮ್ಮ ಕಡೆದ ಹೆಚ್ಚಿನ ಅಪೇಕ್ಷೆ ಕಾಣಲಾರ್ದೆ ನೀವು ಹೆಚ್ಚಿನ ಪ್ರಮಾಣದಾಗ ಇಲ್ಲಿ ಹೇಳಿದ್ರಿ ಅಂದ್ರೆ ಎಲ್ಲರೂ ಒಂದು ಅರ್ಧ ತಾಸು ನೀವು 15 ದಿನಕ್ಕೂ ಒಮ್ಮೆ ವಾರಕ್ಕೊಮ್ಮೆ ಒಂದು ಅರ್ಧ ತಾಸು ನೀವು ಇದಕ್ಕೆ ಟೈಮ್ ಕೊಟ್ರಿ ಅಂದ್ರೆ ಇದು ಭಾರಿ ಸುಂದರವಾಗಿರ್ತೈತಿ. ಮತ್ತು ನನ್ನಿಂದ ಏನು ಕೆಲಸಗಳದಾವ ನಾನು ಫಾಲೋಅಪ್ ಮಾಡ್ತೀನಿ, ನನ್ನ ಗಮನಕ್ಕೆ ತೊಗೊಂಬರ್ರಿ. ಇಷ್ಟು ಹೇಳಿ ನಾನು ಎರಡು ಮಾತನ್ನು.
ಇದು ಮಾಡ್ಕೊತಾರೆ, ಎಲ್ಲರಿಗೂ ಅನುಕೂಲ ಆಗ್ತವೆ ಅಂತ ಅನುಕೂಲ ಕಲ್ಪಿಸ್ಕೊಡ್ಬೇಕಂತೇಳಿ ನಾವು.
ವೇದಾಂತ ಚನ್ವೀರ್ ಅಂತ ಕೊಡ್ರಿ ಅವ್ರಿಗೆ. ಬಂದಾನನ್ರಿ ಅವ ವೇದಾಂತ. ಸುಪ್ರಿಯಾ ಹಂಚನಾಳ್ ಅವರು. ಮಂಜುಶ್ರೀ ಪುಕಾಳೆ ಬರ್ರಿ. ಮಂಜುಶ್ರೀ ಪುಕಾಳೆ.
ಪ್ರತಿಭಾ ಚಿಪ್ಪಲ್ಕಟ್ಟಿ, ರೇಣುಕಾ ಕಣ್ಣೂರ್, ಪ್ರಮೀಳಾ ಬಿದ್ರಿ ಅವ್ರು ಬಂದಾರ್ರಿ. ಶೀಲಾ ಶೇಷಪ್ಪನವರು. ಚಪ್ಪಾಳೆ ರೀ. ಅಜಿಂಕ್ಯ ತೇಲಿ ಅವರು, ರವಿ ಉಪ್ಪಾರ್ ಅವರು, ಅನಿಲ್ ಮುರುಗೋಡ್ ಅವರು, ಕಲ್ಲಪ್ಪ ತೆಲ್ಬಕ್ನವರು, ಹೊಸಮಣಿ ಸರ್, ಹೊಸಮಣಿ ಸರ್, ಸೂರಜ್ ಮಠಪತಿ, ಪ್ರಸಾದ್ ತೇಲಿ, ಪ್ರಸಾದ್ ತೇಲಿ, ರಾಜು ಮಠ್, ಆಕಾಶ್ ಇಂಗಳಗಾಂವ್ ಮಠ್. ಮನೆಯವ್ರು ಯಾರು ಬಂದಿರೇನ್ರಿ? ನಾವು ಮಹಿಳೆಯರಿಗಾಗಿ ಜಯ ಭಾರತಿ ಮಠಪತಿ, ಗೀತಾ ಶೇಠ್, ರಾಜೇಶ್ವರಿ ಹಿರೇಮಠ್. ಅವ್ರು ತೆಗ್ದೇ ಇಲ್ರಿ, ಎಲ್ಲರಿಗೂ ಒಟ್ಟ ಒಂದೇ. ಭಾರತಿ ಸತ್ತಿಕರ್, ಶೀಲಾ ಮುರುಗೋಡ್. ವಿಶೇಷವಾಗಿ ನಮ್ಮ ಶಾನ್ವಾಡ್ ಸಾಹೇಬ್ರ ಕೊಡ್ಬೇಕು. ಶಿವಲೀಲಾ ಶಾನ್ವಾಡ್, ಸುನಂದ ಹಿಪ್ಪರಿಗಿ, ಫೋನ್ ಹಚ್ಚಿರಿ ಅವ್ರಿಗೆ. ಪ್ರೀತಿ ಪುಕಾಳ್, ಲಕ್ಷ್ಮೀ ಚಿಪ್ಪಲ್ಕಟ್ಟಿ.